ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ.
ವಿಡಿಯೋ ನೋಡೋರೆಲ್ಲರಿಗೂ, ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಕ್ರೋಶದಲ್ಲಿ ಉಲ್ಲನ್ನು ಹಾಕೋದು ಕಲ್ತ್ಕೊಂಡ್ಬಿಟ್ರೆ, ಬೇಸಿಕ್ಕು ಡಿಸೈನ್ಸು ಕಲ್ತ್ಕೊಂಡ್ಬಿಟ್ರೆ ನಾವು ಸ್ವೆಟರ್ ಆಗಲಿ ಟೋಪಿ ಆಗಲಿ ಏನು ಬೇಕಾದ್ರೂ ನಾವು ಹಾಕ್ಕೋಬೋದು ಕ್ರೋಶದಲ್ಲಿ. ನೋಡಿ, ನಾ ಇದು ಕ್ರೋಶ.
ಕ್ರೋಶದ್ದು nine G pony three point five zero M M ಅಂತ ಈ ಕ್ರೋಶದ ಹೆಸರು. ಚೆನ್ನಾಗಿರುತ್ತೆ ಇದು ಮೀಡಿಯಮ್ ಸೈಜಲ್ಲಿ.
ಕ್ರೋಶದಲ್ಲಿ ಉಲ್ಲನ್ ಬೇಸಿಕ್ ಡಿಸೈನ್ಸ್ ಕಲಿಯೋಣ.
ಎಡಗೈ ತೋರು ಬೆರಳಿಗೆ ಉಲ್ಲನ್ನು ಸುತ್ಕೋಬೇಕು.
ಅದೇ ಎಡಗೈಯಲ್ಲಿ ಹೆಬ್ಬೆಟ್ಟು ಮತ್ತು ಮಧ್ಯದ ಬೆರಳಲ್ಲಿ ಲಾಸ್ಟು ಕೊನೆಯದು ಇರುತ್ತಲ್ಲ ದಾರ, ಅದನ್ನು ಹಿಡ್ಕೋಬೇಕು.
ಬಿಗಿ ಹಿಡ್ಕೋಬೇಕು. ಹಿಂಗೆ ಸುತ್ತ ಹಾಕ್ಕೊಬೇಕು, ಈ ಥರ ಸುತ್ತಬೇಕು ನೋಡಿ. ಕ್ರೋಶನ ಈ ಥರ ಸುತ್ತ ಹಾಕ್ಕೊಂಡು ಈ ಒಳಗಡೆ
ಓ ಕ್ರೋಶ ಎಳೆ ನೋಡಿ, ಈ ಥರ ತೊಗೊಂಬಿಟ್ಟು ಆ ಸುತ್ತಾಕಿರೋದ್ರೊಳಗಡೆಯಿಂದ ತೊಗೊಂಬಿಟ್ರೆ ಅದು ಗಂಟು ಬೀಳುತ್ತೆ, ಲಾಕ್ ಆಗುತ್ತೆ.
ಹಾಕ್ಕೊಬೇಕು. ಅದನ್ನು ಆ ಗಂಟನ್ನ ಸ್ವಲ್ಪ ಟೈಟ್ ಮಾಡಬೇಕು. ಆ ಗಂಟು ಈ ರೀತಿ ಮಾಡಿದ್ರೆ ಇಲ್ಲಿ ಲೂಸ್ ಅಪ್ ಆಗಲ್ಲ. ಇನ್ನೊಂದು ಥರ ಇರುತ್ತೆ, ಆ ರೀತಿ ಮಾಡಿದ್ರೆ ಲೂಸ್ ಆಗುತ್ತೆ. ಈ ರೀತಿ ಸುತ್ತಬಿಟ್ಟು ನಾವು ಚೈನ್ ಹಾಕ್ಕೊಂಡ್ಬಿಟ್ರೆ ಅದು ಗಂಟು ಲೂಸ್ ಆಗೋದಿಲ್ಲ. ನೋಡಿ, ಈ ಥರ ಉಲ್ಲನ್
ಕ್ರೋಶ ಮೇಲೆ ದಾರ ಹಾಕ್ಕೊಂಡು ಚೈನ್ ಒಳಗಡೆಯಿಂದ ಎಳ್ಕೋಬೇಕು.
ನೋಡಿ ಉಲ್ಲನ್ನು ಉಲ್ಟಾ ಹಾಕ್ಕೋಬಾರ್ದು, ಹಿಂದಕ್ಕೆ ಹಾಕ್ಕೋಬಾರ್ದು, ಮುಂಭಾಗದಲ್ಲೇ ಹಾಕ್ಕೋಬೇಕು. ಮುಂಭಾಗಕ್ಕೆ ನೋಡಿ, ಕೈ ಇಟ್ಕೊಂಡಿರ್ತೀವಲ್ಲ, ಮುಂಭಾಗಕ್ಕೆ ಹಾಕ್ಕೊಂಡು ಹಾಗೆ ನೋಡಿ, ಒಂದೇ ಲೆವೆಲ್ಗೆ ಒಂದೇ ಸೈಜ್ಗೆ ಹಿಂಗೆ ಹಾಕ್ಕೊಂಡು ಹೋಗ್ಬೇಕು. ಸುಮ್ಮನೆ ಹಂಗೆ ತೂರಿಸ್ಬೇಕು, ಪೆನ್ ಥರ ಹಿಡ್ಕೋಬೇಕು ನಾವು ಕ್ರೋಶನ. ಮತ್ತು ಕೈಗೆ ಹಂಗೆ ಸುತ್ಕೋಬೇಕು ನೋಡಿ, ಕೈಗೆ ಸುತ್ತಕೊಂಡು ಆಮೇಲೆ ಕ್ರೋಶ ಕ್ರೋಶ ಮೇಲೆ ಮತ್ತೆ ಹಾಕ್ಕೊಂಡು ಯಾವಾಗಲೂ ಒಂದು ಒಂದು ಇರಲೇಬೇಕು. ಯಾಕಂದರೆ ಒಂದಕ್ಕೊಂದು ಚೈನು ಎಳ್ಕೊಂಡು ಹೋಗ್ಬೇಕಲ್ಲ, ಯಾವುದೇ ಡಿಸೈನ್ ಆದ ಆಗಬೇಕಾದ್ರೂ ಈ ಕ್ರೋಶ ಮೇಲೆ ಒಂದು ಎಳೆ ಇರಲೇಬೇಕು. ಆ ಎಳೆಯಿಂದಲೇ ಇನ್ನೊಂದು ಹಾ ಚೈನು ಹಾಕ್ಕೊಂಡು ಹಾಕ್ಕೊಂಡು ದಾರ ಎಳ್ಕೊಂಡು ಎಳ್ಕೊಂಡು ಚೈನ್ ಹಾಕ್ಕೊಳ್ಬೇಕಾಗಿರೋದು ನೋಡಿ. ಹಾಗೆ ಈಗ ನಾವು ಡಬಲ್ ಸ್ಟಿಚ್, ಈಗ ಚೈನ್ ಆಯಿತು. ಈಗ ಎರಡನ್ನು ಒಂದನ್ನು ಬಿಟ್ಬಿಟ್ಟು ಎರಡನೇದರಲ್ಲಿ ನಾವು ಸಿಂಗಲ್ ಕ್ರೋಶ, ಇದು ಸಿಂಗಲ್ ಕ್ರೋಶ ಒಂದರಲ್ಲಿ ಬಿಟ್ಟು ಇನ್ನೊಂದರಲ್ಲಿ ಹಾಕ್ಕೊಂಡು ನಾವು ಹಾಕ್ಕೊಂಡು ಹೋಗಬೇಕು. ಇದು ಸಿಂಗಲ್ ಕ್ರೋಶ ನೋಡಿ, ಒಂದೆಳೆ ತೊಗೋಬೇಕು, ಹಾಗೆ ಲಾಕ್ ಮಾಡಬೇಕು. ಈಗ ಒಂದು ಎಳೆ ಎಳ್ಕೋಬೇಕು, ಮತ್ತು ಹಾಗೆ ಇದು ಸಿಂಗಲ್ ಕ್ರೋಶ ನೋಡಿ. ಈಗ ಕೊನೆಗೆ ಬಂದಿದೆ. ಈಗ ಕೊನೆಗೆ ಲಾಸ್ಟಲ್ಲಿ ನೋಡ್ಬೋದು. ಈಗ ಲಾಸ್ಟಲ್ಲಿ ಲಾಸ್ಟ್ ಚೈನ್ಗೂ ಹಾಕ್ಕೋಬೇಕು, ಇಲ್ಲಾಂದರೆ ಲಾಸ್ಟ್ ಚೈನ್ಗೆ ಹಾಕಿಲ್ಲ ಅಂತಂದರೆ ಚಿಕ್ಕದಾಗುತ್ತೆ. ಇಲ್ಲ ಲಾಸ್ಟ್ ಚೈನ್ಗೆ ಅಷ್ಟೇ ಎಂಡ್ ಆಗಬೇಕು, ಜಾಸ್ತಿ ಇನ್ನೊಂದು ಹಾಕ್ಕೊಂಡು ಹೋದರೆ ಅದು ದೊಡ್ಡದಾಗಿ ಹೋಗ್ಬಿಡುತ್ತೆ. ನೆಕ್ಸ್ಟ್ ತಿರುಗಿಸ್ಕೋಬೇಕಲ್ಲ, ಆವಾಗ ಒಂದು ಚೈನು ಎರಡು ಚೈನು ಹಾಕ್ಕೊಳ್ಳೋಣ. ಇವಾಗ ಹಾಫ್ ಡಬಲ್ ಕ್ರೋಶ ಅಂತ ಹೇಳ್ಬಿಟ್ಟು ಎರಡು ಚೈನ್ ಹಾಕ್ಕೊಂಡ್ಬಿಟ್ಟು ತಿರುಗಿಸಿದ್ದೀನಿ. ಒಂದು ಚೈನ್ ಬಿಟ್ಟು ಎರಡನೇ ಚೈನಲ್ಲಿ ಹಾಕ್ಕೋಬೇಕು. ಒಂದು ಚೈನ್ ಅಂತಂದರೆ ಅದು ಚೈನ್ ಹಾಕ್ಕೊಂಡಿರ್ತೀವಲ್ಲ ಅದೇ ಒಂದು, ಅದು ಅದ್ರ ಪಕ್ಕಕ್ಕೆ ಇರೋ ಚೈನ್ಗೆ ನಾವು ಹಾಕ್ಕೊಳ್ಬೇಕು.
ತಗೋಬೇಕು, ದಾರ ತಗೋಬೇಕು, ಕ್ರೋಶ ಮೇಲೆ ದಾರ ಎಳ್ಕೋಬೇಕು. ಮೂರು ಇರ್ತಾವಲ್ಲ, ಮೂರನ್ನು ಒಂದೇ ಸತಿ ಎಳ್ಕೊಂಡು ಲಾಕ್ ಮಾಡಬೇಕು. ಹಾಗೆ
ಈಗ ಕೊನೆಗೆ ಬಂದಿದ್ದೀವಿ. ಈಗ ಲಾಸ್ಟಲ್ಲಿ ನೋಡಿ ಎರಡು, ಒಂದು ಎರಡು ಇದೆ ಇದೆ ನೋಡಿ ಕ್ರೋಶ ಮೇಲೆ. ಇನ್ನೊಂದನ್ನು ನಾನು ತೊಗೊಂಡ್ಬಿಟ್ಟು ಆ ಎರಡನ್ನೂ ಲಾಕ್ ಮಾಡ್ಕೋಬೇಕು ಆ ಥರ. ಈಗ ಮತ್ತೆ ಟರ್ನ್ ಮಾಡಿಕೊಂಡು ಈಗ ಡಬಲ್ ಕ್ರೋಶಗೆ
ಚೈನ್ ಹಾಕ್ಕೋಬೇಕು. ಆಮೇಲೆ ತಿರುಗಿಸ್ಬಿಟ್ಟು ಆ ಕ್ರೋಶ ಮೇಲೆ ಒಂದೆಳೆ ಹಾಕ್ಕೊಂಡು ಆದರೂ ಒಂದು ಚೈನ್ ಅದ್ರ ಪಕ್ಕ ಹಾಕ್ಕೊಂಡಿರ್ತೀವಲ್ಲ, ಆ ಚೈನ್ ಪಕ್ಕ ಇನ್ನೊಂದಕ್ಕೆ ತೂರಿಸ್ಕೊಂಡ್ಬಿಡ್ಬೇಕು ಕ್ರೋಶನ. ನೋಡಿ, ಅದು ಅದು ಬಿಟ್ಬಿಡಬೇಕು ಚೈನ್ ಮೇಲೆ. ಫಸ್ಟ್ ಇನ್ನು ನೆಕ್ಸ್ಟ್ ಇರೋದ್ರಲ್ಲಿ ತೂರಿಸ್ಬಿಟ್ಟು ದಾರಾನ ಎಳ್ಕೊಂಡು ಒಂದು ನೋಡಿ ಆ ಚೈನ್ ಒಳಗಡೆ ಹಾಕಿ ಹಾಕಬೇಕು ಕ್ರೋಶ. ನೋಡಿ, ಅದು ಬಿಟ್ಟು ಇದು ಮೂರನೇದು, ಮೂರನೇ ತೂರಿಸ್ಬಿಟ್ಟು ದಾರ ಎಳೆ ಎಳ್ಕೊಂಡು ಎರಡನ್ನೆಲ್ಲ ಒಂದು ಸತಿ ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸತಿ ಇನ್ನೊಂದನ್ನು ಲಾಕ್ ಮಾಡ್ಕೋಬೇಕು. ಇನ್ನೆರಡು ಅಂದರೆ ಎರಡೆರಡನ್ನು ಒಂದೊಂದು ಸರ್ತಿ ಲಾಕ್ ಮಾಡಬೇಕು. ನೋಡಿ ಆಯಿತು, ಇದು ಡಬಲ್ ಕ್ರೋಶ. ಹೀಗೆ ನೆಕ್ಸ್ಟ್ ಚೈನ್ ಒಳಗಡೆ ಕ್ರೋಶ ಹಾಕ್ಕೋಬೇಕು, ದಾರ ಎಳ್ಕೋಬೇಕು. ಎರಡು ಇರ್ತಲ್ಲ, ಒಂದನ್ನು ಒಂದು ಫಸ್ಟ್ ಬಿಡೋದು ಒಂದು ಲಾಕ್, ನೆಕ್ಸ್ಟ್ ಇನ್ನೊಂದು ಲಾಕ್ ಬಿಡಬೇಕು, ಹಂಗೆ ಮಾಡಬೇಕು. ನೋಡಿ ಈಗ ಕೊನೆಗೆ ಬಂದಿದೆ. ನೋಡಿ ತೊಗೊಳ್ಳೋದು ಕೊನೆ ಚೈನ್ ತನಕ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಜಾಸ್ತಿ ಆಗುತ್ತೆ. ಚೈನ್ ಬಿಟ್ಟರೆ ಕಡಿಮೆ ಆಗುತ್ತೆ, ಚೈನ್ ಹಾಕ್ಕೊಂಡು ಡಬಲ್ ಹಾಕ್ಕೊಂಡ್ರೆ ಜಾಸ್ತಿ ಆಗುತ್ತೆ ನೋಡಿ. ಈಗ ಮತ್ತೆ ತ್ರಿಬಲ್ ಕ್ರೋಶ ಫೋ ತ್ರೀ ಚೈನ್ ಹಾಕ್ಕೊಂಡು ನೋಡಿ, ಒಂದು ಫಸ್ಟು ಕ್ರೋಶ ಮೇಲೆ ಇರುತ್ತೆ, ಒಂದು ಸತಿ ಎರಡು ಸತಿ ಸುತ್ಕೋಬೇಕು. ಇದು ತ್ರಿಬಲ್ ಕ್ರೋಶ. ಇವಾಗ ನೋಡಿ ಅದರಲ್ಲಿ ಅದು ಬಿಟ್ಬಿಟ್ಟು ಒಂದು ಹಾಕಿದ್ದನ್ನು ಬಿಟ್ಟು ಅದ್ರ ಪಕ್ಕದಲ್ಲಿರೋ ಅದರಲ್ಲಿ ತೂರಿಸ್ಬಿಟ್ಟು ಕ್ರೋಶನ ಎಳೆ ಎಳ್ಕೊಂಡು ನೋಡಿ ಎಳ್ಕೊಂಡಿದ್ದಾಯಿತು.
ಮೂರು ಚೈನ್ ಹಾಕಿ
ಒಂದು ಲಾಕ್, ಎರಡು ಲಾಕ್, ಮೂರು ಲಾಕ್, ಅದಕ್ಕೆ ತ್ರಿಬಲ್ ಕ್ರೋಶ ಅಂತ ಹೇಳೋದು.
ಅದರ
ಪಕ್ಕದ ಚೈನಲ್ಲಿ ಕ್ರೋಶ ತೂರಿಸ್ಬಿಟ್ಟು ದಾರ ಎಳೆ ಎಳ್ಕೊಂಡ್ಬಿಟ್ಟು ನೆಕ್ಸ್ಟು ಒಂದು ಸ್ಟಿಚ್, ಎರಡು ಲಾಕ್, ಒಂದು ಮೂರು ಲಾಕ್ ಅಂತ ಹೇಳಿ ಮೂರು ಲಾಕ್ ಮಾಡಿದ್ರೆ ಇದು ತ್ರಿಬಲ್ ಕ್ರೋಶ ಆಯಿತು. ಈಗ ಕೊನೆಗೆ ಬರ್ತಾಯಿದ್ದೀನಿ ನೋಡಿ, ಕ್ರೋಶ ಒಂದು ಲಾಕ್, ಎರಡು ಲಾಕ್, ಮೂರು ಲಾಕ್ ನೋಡಿದ್ರಾ? ಹೀಗೆ ಹಾಕೋದು ಡಿಸೈನ್ಸು. ನೋಡಿ ಕೊನೆ ಚೈನ್ ಇದೆ, ಅಲ್ಲಿ ಹಾಕ್ಕೋಬೇಕು. ಯಾವುದೇ ನೀವು ಡಿಸೈನ್ ಹಾಕಿದ್ರೂ ಓಕೆ. ಇದರಲ್ಲಿ ಇಷ್ಟು ಚೈನ್ಸನ್ನು ನಾಲ್ಕು ಟೈಪನ್ನು ತೋರಿಸಿದ್ದೀನಿ ನಾನು. ಯಾವ ಡಿಸೈನ್ ಆದರೂ ಮಾಡ್ಕೋಬೋದು ಇದರಲ್ಲಿ. ನೋಡಿ ಇದೊಂದು ಲಾಸ್ಟಲ್ಲಿ ಇದು ಮಾತ್ರ ಸೂಕ್ಷ್ಮವಾಗಿ ನೋಡ್ಕೋಬೇಕು.
ಎಂಡ್ ಚೈನ್ಗೆ ಹಾಕ್ಕೋಬೇಕು. ಅದಾದಮೇಲೆ
ಆದಮೇಲೆ ಟರ್ನ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಂಡ್ ಚೈನ್ಗೆ ಹಾಕೋತಾ ಇದ್ದೀನಿ. ಹೇಳ್ಕೊಂಡಾಯ್ತು ಥರ ಒಂದು
ಎರಡು, ಮೂರು, ತ್ರಿಬಲ್ ಕ್ರೋಶ ಇದು ಹೀಗೆ ಹಾಕೋದು. ಮತ್ತು ಚೈನ್ ಹಾಕ್ಕೊಳ್ಳೋದು. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನು, ನಾಲ್ಕು ಚೈನ್ ಹಾಕ್ಕೊಂಡು ಅದರಲ್ಲಿ ಮುಂದೆ ಎರಡು ಮೂರು ಮತ್ತು ಮೂರು ಸುತ್ತಿಸ್ಕೋಬೇಕು. ಇದು ಫೋರ್ತ್ ಕ್ರೋಶ ಆಗುತ್ತೆ. ಒಂದು ಟೈಮ್, ಎರಡು ಟೈಮ್ ಆಯಿತು, ಮೂರು ಸಲ ಮೂರು ಲಾಕ್ ಆಯಿತು, ಮತ್ತು ನಾಲ್ಕು ಲಾಕ್ ಆಯಿತು. ದಾರದ ಮೇಲೆ ನೋಡಿ, ಮೂರು ಕ್ರೋಶ ಮೇಲೆ ಮೂರು ಸತಿ ಸುತ್ಕೋಬೇಕು. ಮತ್ತು ಚೈನಿಗೆ ತೂರಿಸ್ಕೊಂಡು ದಾರ ಎಲ್ಲ ಎಳ್ಕೊಂಡ್ಬಿಟ್ಟು ನಾಲ್ಕು ಸತಿ ಲಾಕ್ ಮಾಡ್ಕೋಬೇಕು. ನೋಡಿ, ಹಾಗೆ ತೂರಿಸಿದ್ದಾಯಿತು, ದಾರ ಎಳ್ಕೊಂಡಿದ್ದಾಯಿತು. ಒನ್ ಟೂ ತ್ರೀ ಫೋರ್, ಇದನ್ನು ನಾಲ್ಕು ನಾಲ್ಕು ಫೋರ್ತ್ ಕ್ರೋಶ ಅನ್ನೋದು. ನೋಡಿ, ಒನ್ ಟೂ ತ್ರೀ ಫೋರ್, ಮತ್ತು ಹಾಗೆ ಸುತ್ಕೋಬೇಕು, ಮೂರು ಸತಿ ಸುತ್ಕೋಬೇಕು. ಈಗ ಚೈನ್ ಒಳಗಡೆ ಹಾಕ್ಕೋಬೇಕು, ತೂರಿಸ್ಕೊಂಡು ದಾರ ಎಳ್ಕೋಬೇಕು. ಒನ್ ಟೂ ತ್ರೀ ಫೋರ್ ಆಯ್ತಲ್ವ? ಹೀಗೆ ತೋರಿಸಿ ದಾರ ಎಳ್ಕೋಬೇಕು. ಹಾಂ, ಸುಲಭವಾಗಿ ಕಲ್ತ್ಕೋಬೋದು ಇದನ್ನು. ಕ್ರೋಶನ ಫಸ್ಟು ಕ್ರೋಶನ ಪೆನ್ ಥರ ಹಿಡ್ಕೋಬೇಕು, ದಾರ ಬೆರಳಲ್ಲಿಗೆ ಸುತ್ಕೋಬೇಕು, ತೋರು ಬೆರಳಲ್ಲಿ. ಇದು ಕೊನೆ ನೋಡಿರಿ, ಅಲ್ಲಿ ಹಾಕ್ಕೊಂಡ್ಲೇಬೇಕು ನಾವು, ಇಲ್ಲ ಅಂದರೆ ಕಡಿಮೆ ಆಗುತ್ತೆ. ಅಲ್ಲಿ ಇನ್ನೂ ಸ್ವಲ್ಪ ಇದೆ, ಇನ್ನೂ ಚೈನ್ ಇದೆ ಅಂತ ಹಾಕ್ಕೊಂಡೋದ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ. ತುಂಬ ಹುಷಾರಾಗಿ ಹಾಕಬೇಕು. ಈ ಒಂದು ಕೊನೆ ಸಮಯದಲ್ಲಿ ಹುಷಾರಾಗಿ ಹಾಕ್ಕೋಬೇಕು ನಾವು. ಬಟ್ ಸ್ಟಾರ್ಟಿಂಗಲ್ಲಿ ಬೇಕಾದ್ರೆ ಎಷ್ಟು ಚೈನ್ ಇತ್ತು ಅಷ್ಟು ಚೈನ್ ಎಣಿಸ್ಕೊಂಡು ಬೇಕಾದ್ರೆ ನೀವು ಹಾಕ್ಕೋಬೋದು ಗೊತ್ತಾಗೋವರೆಗೂ. ಓಕೆ, ನೋಡಿ ಈ ಥರ ಇರುತ್ತೆ. ಇದರಲ್ಲಿ
ನಾಲ್ಕು ಡಿಸೈನ್ ಹಾಕಿ ತೋರಿಸಿದ್ದೀನಿ. ಫಸ್ಟು ಚೈ chain, single crochet, double crochet, triple crochet, fourth crochet, ಇಷ್ಟು ಡಿಸೈನ್ ನಾನು ತೋರಿಸ್ಕೊಟ್ಟಿದ್ದೀನಿ. Thank you for watching. ನೀವು ಇದೇ ಥರ ಕಲೀರಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಏನು ತಿಳ್ಕೊಂಬೇಡಿ.
Take care, bye bye.